ನಮಸ್ಕಾರ. ನಾವು ಏನು ನಂಬಿ ಬದುಕಬೇಕು? ದುಡಿಮೆ ನಂಬಬೇಕನ್ನ ದುಡ್ಡು ನಂಬಬೇಕಾ? ಎರಡೂ ನಮ್ಮ ಜೀವನಕ್ಕೆ ಮುಖ್ಯ. ದುಡಿಮೆನೂ ಮುಖ್ಯ, ದುಡ್ಡೂ ಮುಖ್ಯ. ಆದರೆ ಒಂದು ಮಾತು ಬರ್ತದೆ, ಏನಂದರೆ ನಂಬಿ ನಾವು ದುಡಿಮೆಯನ್ನು ನಂಬಿ ಬದುಕಿದರೆ ನೆಮ್ಮದಿ ಸಿಗ್ತದೆ. ದುಡಿಮೆಯನ್ನು ಬದ್ ನಂಬಿ ಬದುಕಿದರೆ ಏನು ಸಿಗ್ತದೆ? ನೆಮ್ಮದಿ ಸಿಗುತ್ತದೆ. ದುಡ್ಡನ್ನು ಬದುಕಿ ನಂಬಿದರೆ ನೆಮ್ಮದಿ ಸಿಗೋದಿಲ್ಲ. ದುಡ್ಡಿನಲ್ಲಿ ನೆಮ್ಮದಿ ಇಲ್ಲ, ದುಡಿಮೆಯಲ್ಲಿ ನೆಮ್ಮದಿ ಅದ. ದುಡಿಮೆಯನ್ನು ನಂಬಿ ನಾವು ಬದುಕಬೇಕು ಅಂದಾಗ ಮಾತ್ರ ನಮ್ಗೆ ನೆಮ್ಮದಿ ನಮ್ದಾಗ್ತದೆ. ದುಡ್ಡನ್ನು ನಂಬಿ ನಾವು ಬದುಕಿದ್ದೇವೆ ಅಂದರೆ ನೆಮ್ಮದಿ, ನಮ್ಮ ಮನಸ್ಸಿನ ಶಾಂತಿ ಯಾವುದೂ ನಮ್ದಾಗೋದಿಲ್ಲ. ಯಾಕಂದರೆ ನೋಡಿರಿ, ನಾವು ದುಡ್ದೇವು ಅಂದ್ರೆ ದುಡ್ಡು ತಾನೇ ಬರ್ತದೆ, ಅದು ಬೆನ್ನತ್ತಿ. ನಮ್ಮ ದುಡಿಮೆ ಚೆನ್ನಾಗಿತ್ತು, ನಮ್ಮ ದುಡಿಮೆ ಪ್ರಾಮಾಣಿಕತೆಯ ದುಡಿಮೆ ಆಗಿತ್ತು ಅಂದರೆ ಅದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಬೋದು, ಆದರೆ ಅದಕ್ಕೆ ಒಳ್ಳೆಯ ಪ್ರತಿಫಲ ಬಂದೇ ಬರುತ್ತದೆ. ದುಡ್ಡು ಬರ್ತದೆ, ಪ್ರಶಂಸೆನೂ ಬರ್ತದೆ, ಮತ್ತು ಒಂದು ಕೀರ್ತಿ ಕೂಡ ಬರ್ತದೆ. ದುಡಿಮೆ ನಮ್ಮದಾಗಿತ್ತು ಅಂದ್ರೆ. ಇನ್ನು ದುಡ್ಡು ಬೆನ್ನತ್ತದೇವ ಅಂದ್ರೆ ಎಲ್ಲನೂ ನಾವು ಕಳ್ಕೊಂತೀವಿ, ದುಡ್ಡು ಒಂದೇ ಬರ್ತದೆ. ದುಡ್ಡಿನ ಬೆನ್ನತ್ತದೇವ ಅಂದ್ರೆ ಎಲ್ಲನೂ ಕಳ್ಕೊತೀವಿ. ಅದಕ್ಕೆ ನಾವು ಎಲ್ಲೋ ಕಳ್ಕೊಳ್ಳಾರ್ದೆ ಎಲ್ಲವನ್ನ ಗಳಿಸ್ಕೊಂಡು ದುಡ್ಡನ್ನು ಗಳಿಸ್ಬೇಕು ಅಂತಂತಂದರೆ, ದುಡ್ಡನ್ನು ನಮ್ಮದಾಗಿಸ್ಕೊಳ್ಬೇಕಂದ್ರೆ ದುಡಿಮೆ ನಮ್ಮದಾಗಿಸಿಕೊಳ್ಳಬೇಕು. ದುಡಿಮೆಯನ್ನು ನಮ್ಮದಾಗಿಸ್ಕೊಂಡೇವಂದ್ರೆ ಅದರಿಂದ ಒಂದು ಮಾನಸಿಕ ಸಂತೃಪ್ತಿ ನಮ್ದಿರ್ತದೆ. ನಾ ದುಡ್ದೀನಿ, ನಾನು ಇಷ್ಟು ಪ್ರತಿಫಲ ಬಂತು, ದುಡ್ಡು ಕೂಡ ಅದಕ್ಕೆ ಪ್ರ ಪ್ರತಿಫಲವಾಗಿ ಬರ್ತದೆ. ಆನಂತರ ಹೊಗಳಿಕೆ ಬರ್ತದೆ, ಕೀರ್ತಿ, ನಮಗೆ ಕೆಲಸ ಸರಿಯಾಗಿ ಮಾಡ್ತಾರಪ್ಪ, ನಾಲ್ಕು ಮಂದಿ ಅಂತಾರೆ ಒಳ್ಳೆಯದು, ಹೊಗಳ್ತಾರೆ. ಆ ರೀತಿ ದುಡಿಮೆಯಿಂದ ಮತ್ತು ಎಲ್ಲರೂ ನಮ್ಮನ್ನು ಗೌರವಿಸ್ತಾರೆ, ಗೌರವನೂ ಸಿಗ್ತದೆ. ಇನ್ನು ದುಡ್ಡು ಬೆನ್ನತ್ತದೇವ ಅಂದ್ರೆ ಮೊದಲು ಕಳ್ಕೋದು ಗೌರವ. ಅವ ಏನು ರೀ, ಬರೀ ರೊಕ್ಕಕ್ಕೆ ಬೆಲೆ ಕೊಡ್ತಾನೆ, ಮನುಷ್ಯರಿಗೆ ಬೆಲೆ ಕೊಡಲ್ಲ, ಭಾವನೆಗಳಿಗೆ ಬಲ್ ಬೆಲೆ ಕೊಡಲ್ಲ, ಬರೀ ರೊಕ್ಕಕ್ಕೊಂದೇ. ಯಾಕಂದ್ರೆ ನಾವು ದುಡ್ಡನ್ನು ನಂಬಿ ಬದುಕು ಸಾಗಿಸ್ತಿರ್ತೀವಿ. ದುಡ್ಡೇ ನಮಗೆ ಜೀವನ ಆಗಿರ್ತದೆ, ದುಡ್ಡೇ ನಮಗೆ ಮುಖ್ಯ ಆಗಿರ್ತದೆ. ದುಡ್ಡನ್ನು ನಂಬಿ ಬದುಕಿದಾಗ ದುಡ್ಡೇ ಮುಖ್ಯ, ಉಳಿದಿದ್ದೆಲ್ಲ ಗೌಣ ಅನ್ನಿಸ್ತದೆ. ಅದಕ್ಕೆ ದುಡ್ಡು ನಂಬಿ ಬದುಕಬಾರದು. ಅದನ್ನು ನಂಬಿ ಬದುಕಕತ್ತೇವಂದ್ರೆ ಯಾವ ಸಂಬಂಧಗಳಿಗೆ ಬೆಲೆ ಕೊಡೋದಿಲ್ಲ, ಯಾವುದೇ ಪ್ರಾಮಾಣಿಕ ಅಪ್ರಾಮಾಣಿಕತೆಗೆ ಅಲ್ಲಿ ಬೆಲೆ ಕೊಡೋದಿಲ್ಲ, ನ್ಯಾಯ ಅನ್ಯಾಯಗಳಿಗೆ ಅಲ್ಲಿ ವಿಚಾರ ಮಾಡೋಲ್ಲ. ದುಡ್ಡು ಮುಖ್ಯ, ನನಗೆ ಲಾಭ ಮುಖ್ಯ ಅನ್ನೋದು ಒಂದೇ ಮನುಷ್ಯನ ಭಾವ ಆಗಿರ್ತದೆ. ಆ ಮನೋಭಾವ ಆಯಿತು ಅಂದರೆ ಆತನ ಸ್ವಾಭಿಮಾನನೂ ಆತ ಬಿಡ ಬಿಟ್ಬಿಡ್ತಾನಲ್ಲಿ. ದುಡ್ಡಿಗೆ ದುಡ್ಡಿಗೋಸ್ಕರ ಸ್ವಾಭಿಮಾನ ಬಿಟ್ಬಿಡ್ತಾನೆ. ಸ್ವಾಭಿಮಾನ ಬಿಟ್ನ ಅಂದ್ರೆ ಮುಗೀತು. ಆತ ದುಡ್ಡನ್ನು ಗಳಿಸ್ಬೇಕಾಗಿರ್ತದೆ, ದುಡ್ಡನ್ನು ಸಂಗ್ರಹಿಸಬೇಕಾಗಿರ್ತದೆ, ದುಡ್ಡನ್ನು ಪಡಿಬೇಕಾಗಿರ್ತದೆ. ಅದಕ್ಕೆ ಏನು ತ್ಯಾಗ ಮಾಡಿದರೂ ಸರಿ ಅಂತದ್ದು. ಯಾಕಂದ್ರೆ ದುಡ್ಡೇ ಜೀವನ ಅಂತ ತಿಳ್ಕೊಂಡಿರ್ತಾನೆ. ದುಡ್ಡೇ ಜೀವನ ಅಲ್ಲ, ದುಡಿಮೆಯೇ ಜೀವನ ಅಂತ ಯಾರು ಅಂತಿರ್ತಾರಲ್ಲ ಅವ್ರ ಬದುಕು ಬಂಗಾರದ ಬದುಕಾಗ್ತದೆ. ದುಡ್ಡೇ ಜೀವನ ಅನ್ನೋರ ಬದುಕು ಬಂಗಾರದ ಬದುಕು ಆಗಲ್ಲ, ಅದು ಬರಡಾದ ಬದುಕಾಗ್ತದೆ, ಬರಡಾದ ಬದುಕಾಗಿರ್ತದೆ. ಆ ಹಿಂದಡಿಗೆ ಬರಡು ಬದುಕಿನಲ್ಲಿ ಅವರು ಬೆಳೆ ತೆಗೆಯಕ್ಕೆ ಹೋದರೆ ಯಾವ ಬೆಳೆಗಳು ಕೂಡ ಬರಲ್ಲ. ಕೊನೆಗೆ ಅವ್ರ ಜೀವನನೇ ವ್ಯರ್ಥ ಅನ್ನಿಸ್ತದೆ. ಯಾಕಂದ್ರೆ ಸಮಾಜದಲ್ಲಿ ಅವ್ರಿಗೊಂದು ಗೌರವ ಬೆಲೆ ಇರೋದಿಲ್ಲ. ದುಡ್ಡೇ ಮುಖ್ಯ ಅನ್ನೋರಿಗೆ ಸಮಾಜ ಗೌರವಿಸೋದಿಲ್ಲ. ಆನಂತರ ಮನೆಯಲ್ಲಿ ಯಾರೂ ಅವರನ್ನು ಅಷ್ಟು ಗೌರವಿಸೋದಿಲ್ಲ. ಅವರಿಂದ ದುಡ್ಡು ಪಡ್ಕೊಂಡು ಜೀವನ ಮಾಡೋಕ್ಕೆ ಏನು ಅನಿವಾರ್ಯ ಇರ್ತದೆ ಅದಕ್ಕೆ ಅನಿವಾರ್ಯಕ್ಕಾಗಿ ಅದನ್ನು ಮಾಡ್ತಿರ್ತಾರೆ ಹೊರತು ಅವರು ತುಂಬ ಪ್ರೀತಿ ಕಾಳಜಿಗಳು ಏನೂ ಇರೋದಿಲ್ಲ. ಅಲ್ಲಿ ಒಂದು ಅನಿವಾರ್ಯ ಇರ್ತದೆ ಅಷ್ಟೇ. ಯಾರು ದುಡ್ಡೇ ಜೀವನ ಅಂತಿರ್ತಾರೆ ಅಂಥವ್ರಿಗೆ ಇತರ ಸಂಬಂಧಗಳು ಕೆಲವೊಂದು ಅನಿವಾರ್ಯ ಆಗಿರ್ತವೆ. ಅವ್ರ ಜೊತೆ ಇರೋರು ಇರಬೇಕಾಗಿರ್ತದೆ, ಅನಿವಾರ್ಯವಾಗಿ ಸಹಿಸ್ಕೊಳ್ಬೇಕಾಗಿರ್ತದೆ, ಸಹಿಸ್ಕೊಂಡಿರ್ತಾರೆ. ಅದಕ್ಕೆ ದುಡ್ಡೇ ಜೀವನ ಅನ್ಬೇಡ್ರಿ, ದುಡಿಮೆಯೇ ಜೀವನ ಅಂದ್ರೆ ನಮ್ಮ ಜೀವನದಲ್ಲಿ ದುಡ್ಡು ಬರ್ತದೆ, ಅದ್ರ ಜೊತೆ ಎಲ್ಲನೂ ಬರ್ತದೆ. ದು ದುಡಿಮೆ ಮುಖ್ಯ ನಮ್ಮ ಜೀವನಕ್ಕೆ. ದುಡಿಮೆ ಮುಖ್ಯ ಮಾಡ್ಕೊಳ್ಳೋಣ. ನಾವು ದುಡಿಮೆ ಮುಖ್ಯ ಮಾಡ್ಕೊಂಡೇವಂದ್ರೆ ನಮ್ಮ ಜೀವನಕ್ಕೆಲ್ಲ ಬರ್ತದೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ದುಡಿಮೆಯೇ ದುಡ್ಡಿನ ತಾಯಿ ಅಂತೇಳಿ. ದುಡ್ಡು ನಾವು ಬಯಸ್ಬೇಕಂದ್ರೆ ದುಡಿಮೆ ಮಾಡಬೇಕು. ಬರೀ ದುಡ್ಡೇ ಜೀವನ ಅಂತ ಮಾಡೋದು ಬೇಡ. ದುಡಿಮೆ ಮಾಡಕತ್ತೇವಂದ್ರೆ ದುಡ್ಡು ತಾನೇ ತಾನು ನಾವು ಬಂದು ಸೇರ್ತದೆ. ಅದು ಅದು ನಾವು ಬಯಸ್ಲಿ ಬಿಡಲಿ, ಮತ್ತು ತನ್ನಷ್ಟಕ್ಕೆ ತಾನು ಬಂದು ಸೇರ್ತದೆ. ಅದಕ್ಕೆ ದುಡಿಮೆಯೇ ಜೀವನವಾಗಿ ನಾವು ಮಾಡ್ಕೊಳ್ಳೋಣ. ಧನ್ಯವಾದಗಳು.